ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು C T I ಪರೀಕ್ಷೆ ಏನಿದೆ ಏಳು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಂತಹ ಒಂದು ಪರೀಕ್ಷೆಯ ಒಂದು ಸಾಮಾನ್ಯ ಕನ್ನಡ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡ್ತಾ ಬರೋಣ. ಜೊತೆಗೆ ಮುಂಬರುವಂಥ ಒಂದು C T I ಪರೀಕ್ಷೆಗೂ ಕೂಡ ಇದು ಅನುಕೂಲ ಆಗುತ್ತೆ. ಪ್ರಶ್ನೆಗಳು ಕೆಲವೊಮ್ಮೆ ಕೆಲವೊಂದು ಸರಳವಾಗಿದ್ದು, ಒಂದಷ್ಟು ಐದರಿಂದ ಆರು ಪ್ರಶ್ನೆಗಳು ಸ್ವಲ್ಪ ಕ್ಲಿಷ್ಟವಾಗಿದ್ದು, ಓದ್ತಾ ಬಂದರೆ ಅದು ಕೂಡ ಬರಿಬೋದು. ಮೂವತ್ತೈದಕ್ಕೆ ಮೂವತ್ತೈದು ಅಂಕಗಳನ್ನ ತಗೊಳ್ಬೋದು ಅಂತ ಹೇಳ್ತಾ ಪ್ರಶ್ನೆಗಳು ನೋಡೋಣ. ಮೊದಲನೇ ಪ್ರಶ್ನೆ, ಆಟಾಟೋಪ ಅಥವಾ ಅಟಾಟೋಪ ಅಂತ ಕೂಡ ಹೇಳ್ಬೋದು ಎಂಬ ಅರ್ಥ ಎಂಬ ಅರ್ಥವನ್ನು ಮೂಡಿಸುವ ಶಬ್ದ ಯಾವುದು ಅಂತ ಇದೆ. ಇಲ್ಲಿ ನಾವು ನಾಲ್ಕು ಪದಗಳನ್ನು ನೋಡಿದಾಗ ಅದು ಯಾಕೋ ಸರಿ ಹೊಂದಿಸ್ತಾ ಹೊಂದಿಕೆ ಆಗ್ತಾ ಇಲ್ಲ ಆ ಪದಕ್ಕೆ ಅಂತ ಅನ್ನಿಸ್ತು. ಇಲ್ಲಿ ಅಟಾಟೋಪ ಅಂತಂದರೆ ಆಡಂಬರ ಅಂತ ಒಂದು ಅರ್ಥವನ್ನು ತಗೊಳ್ತೀವಿ. ನಂತರ ಶಂಕೆ ಮತ್ತು ಶಕ್ತಿ, ಅಧೀನ, ಆಡಂಬರ ಈ ರೀತಿಯಾಗಿ ಅದರ ಅರ್ಥವನ್ನು ತಗೊಳ್ತೀವಿ. ಆದರೆ ಬಾಳ್ತರ, ಎಳ್ತರ, ಕೇಳ್ತರ, ಬೆಂತರ ಅಂದರೆ ಪಿಚಾಚಿ ಈ ರೀತಿ ಅರ್ಥ ಬರುತ್ತೆ. ಈ ನಾಲ್ಕರಲ್ಲಿ ಯಾವುದು ಕೂಡ ಅದಕ್ಕೆ ಸಮೀಪ ಅಂತ ಅನ್ನಿಸ್ತಿಲ್ಲ. ನೋಡೋಣ ಅವರು ಯಾವುದು ಉತ್ತರವನ್ನು ಕೊಡ್ತಾರೆ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ನೋಡ್ತಾ ಬರೋಣ. ಪ್ರಶ್ನೆ ಸಂಖ್ಯೆ ಎರಡು, ಸರಿಯಾದ ಶಬ್ದರೂಪವನ್ನು ಗುರುತಿಸಿ ಅಂತಿದೆ. ನಿಮಗಿಲ್ಲಿ ಈ ಪದಗಳು ಕಷ್ಟ ಆದರೆ ಮಧ್ಯಾಹ್ನ ಅನ್ನುವಂಥ ಪದವನ್ನು ಬರೆಯೋದು ಗೊತ್ತಿದೆ ನಿಮಗೆ, ಮಧ್ಯಾಹ್ನ ಅಂತ ಬರಿತೀವಿ. ಅದರ ಮುಂದುವರೆದ ರೂಪವೇ ಮಧ್ಯಾಹ್ನಿಕ ಅನ್ನುವಂಥದ್ದು. ಹಾಗಾಗಿ ಈ ಉತ್ತರ ಸರಿ. ಇನ್ನು ಭೂಮಿ ತೂಕದ ಮನುಷ್ಯ ಅಂದರೆ ಗೊತ್ತಿದೆ, ತುಂಬ ಸಹನೆ ಇರುವಂಥದ್ದು. ಭೂಮಿಗೆ ಎಷ್ಟು ಸಹನೆ ಇದೆ ಅದೇ ರೀತಿ ಸಹನೆ ಇರುತ್ತೆ ಅಂತ. ಇನ್ನು ಕ್ಲಾಸ್ ಅನ್ನುವಂತಹ ಶಬ್ದಕ್ಕೆ ಕನ್ನಡದಲ್ಲಿ ಏನಂತ ಕರಿತೀವಿ? ಕ್ಲಾಸ್ ಅಂದರೆ ಕನ್ನಡದಲ್ಲಿ ಸ್ನೇಹಿತರೆ ಅನುಚ್ಛೇದ ಅಂತ ಕರಿತೀವಿ. ಅದನ್ನು ಉಪವಾಕ್ಯ ಅಂತ ಕೂಡ ಕರಿತೀವಿ. ಇಲ್ಲಿರುವಂಥ ಆಯ್ಕೆಗಳನ್ನು ನೋಡಿದಾಗ ಅನುಚ್ಛೇದ ಸರಿಯಾದ ಉತ್ತರ. ನಂತರ ಉಪ್ಪಿನ ಪಟ್ಟಣವನ್ನು ಸೇರಿದ ಅಂತಂದರೆ ಅದು ಮರಣವನ್ನು ಸೂಚಿಸುವಂಥ ಒಂದು ಶಬ್ದ. ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ, ಸಮೀಪವಾದಂಥ ಉತ್ತರ ಕೈಲಾಸವನ್ನು ಸೇರಿದ ಅನ್ನುವಂಥದ್ದು ಸರಿಯಾದಂಥ ಉತ್ತರ, ಕೈಲಾಸವನ್ನು ಸೇರಿದ. ನಂತರ ವೈದ್ಯ ಪದದ ಕನ್ನಡ ರೂಪವನ್ನು ಕೇಳಲಾಗಿತ್ತು. ನಾನು ತತ್ಸಮ ತದ್ಭವಗಳನ್ನು ಹೇಳಬೇಕಾದ್ರೆ ವಕಾರ ಬಂದಾಗ ಬಕಾರ ಬರುತ್ತೆ ಅಂತ ಹೇಳಿದ್ದೆ. ಜೊತೆಗೆ ಸರಳವಾದಂಥ ಪದಗಳು ಯಾವುದಿದೆ ಅದು ಕನ್ನಡ ಪದ ಆಗಿರುತ್ತೆ ಮತ್ತು ತದ್ಭವ ಪದವಾಗಿರುತ್ತೆ ಅಂತ ಹೇಳಿದ್ದೆ. ಇಲ್ಲಿ ವೈದ್ಯ ಬೆಜ್ಜ, ಬೆಜ್ಜ ಅನ್ನುವಂಥದ್ದು ಸರಿ ಉತ್ತರ. ನೀವು ಯಾವ ಥರ ಕ್ಯಾನ್ಸಲ್ ಮಾಡ್ತಾ ಬರಬೇಕು ಅಂದರೆ ನೋಡಿ, ಇಲ್ಲಿ ಭೇಷ ಅಂತ ಇದೆ. ಈ ಅಕ್ಷರಗಳು ಸಂಸ್ಕೃತದ್ದು ಕನ್ನಡದಲ್ಲಿ ಬರೋದಿಲ್ಲ, ಇವು ಸಂಸ್ಕೃತದ್ದು. ಹಾಗಾದರೆ ಇವೆರಡರಲ್ಲೂ ಒಂದಾಗಿರಬೇಕು. ವೈದ್ಯ ಬೆಜ್ಜ ಅನ್ನುವಂಥದ್ದು ಸರಿಯಾದ ಉತ್ತರ. ನಂತರ ವಿರುದ್ಧ ಪದವನ್ನು ಕೇಳಲಾಗಿತ್ತು. ಪರಿಹಾರ್ಯ ಅನ್ನುವಂಥ ವಿರುದ್ಧ ಪದ ಅಪರಿಹಾರ್ಯ ಸರಿಯಾದ ಉತ್ತರ. ನೀರು ಯಾವ ಭಾಷೆಯ ಪದ ಅಂತ ಕೇಳಿದರು. ನೀರು ಮೂಲ ದ್ರಾವಿಡ ಭಾಷೆಯ ಪದ. ದ್ರಾವಿಡದಿಂದ ಸಂಸ್ಕೃತಕ್ಕೂ ಕೂಡ ಎಷ್ಟೋ ಪದಗಳು ಹೋಗಿದೆ.
ಇಲ್ಲಿ ಪುಂಗವ ಅನ್ನೋದಕ್ಕೆ ಸ್ನೇಹಿತರೆ ಬಹಳಷ್ಟು ಅರ್ಥಗಳು ಬರುತ್ತೆ. ಪುಂಗವ ಅಂತಂದರೆ ಎತ್ತು, ಗೂಳಿ, ಶ್ರೇಷ್ಠ, ಕವಿ, ಒಡೆಯ, ನಾಯಕ, ಈ ಎಲ್ಲ ಅರ್ಥಗಳು ಬರುತ್ತೆ. ಆದರೆ ಕೊಟ್ಟಿರುವಂಥ ಆಯ್ಕೆಗಳಲ್ಲಿ ನಾವು ಗುರುತಿಸ್ಬೇಕು ಅಂತಂದರೆ ಎತ್ತು ಅನ್ನೋದು ಎರಡು ಕಡೆನೂ ಇದೆ ನೋಡಿ. ಹಾಗಾಗಿ ಇನ್ನೆರಡರಲ್ಲಿ ಕವಿ ಮತ್ತು ಶ್ರೇಷ್ಠ ಇವುಗಳಲ್ಲಿ ಯಾವುದನ್ನು ಗುರುತಿಸ್ಬೇಕು? ಕವಿ ಪುಂಗವರು ಅಂತ ಕರಿತೀವಿ, ಗೊತ್ತಿದೆಯಾ? ಕವಿ ಪುಂಗವ ಅಂತ ಕರಿತೀವಿ. ಅಂದರೆ ಕವಿ ಅನ್ನೋದಕ್ಕೆ ಮತ್ತೆ ಕವಿ ಅಂತಲೇ ಪದ ಬರೋದಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಪುಂಗವ ಅಂದರೆ ಏನಿರಬಹುದು? ಶ್ರೇಷ್ಠ ಅಂತ ಇರ್ಬೋದು, ಅಂದರೆ ಶ್ರೇಷ್ಠ ಕವಿಗಳು ಅಂತ. ಇದನ್ನು ನಾವು ಸಾಮಾನ್ಯ ಜ್ಞಾನ ಅಂತ ಕರಿತೀವಿ. ಈ ರೀತಿ ಇದ್ದಾಗ ಕವಿ ಪುಂಗವರು ಅಂದರೆ ಕವಿ ಶ್ರೇಷ್ಠರು ಅಂತ. ಕವಿ ಅನ್ನೋ ಪದನೇ ಮತ್ತೆ ಪುನರಾವರ್ತಿತವಾಗಿ ಮತ್ತೆ ಕವಿನೇ ಅಂತ ಬರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಶ್ರೇಷ್ಠ ಮತ್ತು ಎತ್ತು ಅನ್ನುವಂಥದ್ದು ಸರಿಯಾದ ಉತ್ತರ. ಇಲ್ಲಿ ಪಲ್ಲಟಿತ ವಾಕ್ಯಗಳನ್ನು ಕೊಟ್ಟಿದ್ದಾರೆ, ತುಂಬ ಸರಳವಾಗಿ ಇದನ್ನು ಜೋಡಿಸ್ತಾ ಬರ್ಬೋದು. ಮೊದಲನೇದಾಗಿ ನೋಡಿ, ನಿಮ್ಮ ಹೆಸರು ನಮ್ಮ ಹೃದಯದಲ್ಲಿದೆ, ನಿಮಗಿದು ಆತ್ಮೀಯ ಆಮಂತ್ರಣ. ನೋಡಿ, ಈ ವಾಕ್ಯದಿಂದ ಹೊಸ ವಾಕ್ಯದಿಂದ ಪ್ರಾರಂಭವಾಗುತ್ತೆ ಅಂತ ಹೇಳಿದ್ದೆ. ಹೊಸ ವಾಕ್ಯದಿಂದ ಯಾವೆಲ್ಲ ಕೂಡ ಪಿ ಕ್ಯೂ ಆರ್ ಎಸ್ ಪ್ರಶ್ನೆಗಳು ಪ್ರಾರಂಭವಾಗುತ್ತೆ. ಇದು ಆಹ್ವಾನ ಪತ್ರಿಕೆ ಮೇಲೆ ಕಂಡುಬರುವ ಹೊಸ ಟ್ರೆಂಡ್. ಇದಾದ ನಂತರ ಮೊದಲೇ ಮುದ್ರಿತವಾಗಿರುವುದರಿಂದ ಬರೆಯುವ ಕಷ್ಟ ತಪ್ಪಿತು, ಸಮಯ ಉಳಿಯಿತು. ಆದರೆ ನೋಡಿ, ಇದಕ್ಕೂ ಇದಕ್ಕೂ ಕನೆಕ್ಷನ್ ಇದೆ. ಆದರೆ ಮುದ್ದಾದ ಅಕ್ಷರಗಳಲ್ಲಿ ಬರೆಯುವ ಅವಕಾಶ, ಆತ್ಮೀಯತೆ ತಪ್ಪಿ ಹೋಯಿತು. ಹಾಗಾಗಿ ಜೋಡಿಸ್ತಾ ಬರೋಣ. Q P S R, Q P S R ಅನ್ನುವಂಥದ್ದು ಎಲ್ಲಿದೆ? ಕ್ಯೂ ಪಿ ಎಸ್ ಆರ್ ಆಯ್ಕೆ ಎರಡು, ಕ್ಯೂ ಪಿ ಎಸ್ ಆರ್. ಗಂಟು ಮೂಟೆ ಅನ್ನುವಂಥದ್ದು ಜೋಡಿ ಪದ. ಗಂಟು ಮೂಟೆ ಕಟ್ಟು ಅಂತೀವಿ ನೋಡಿ, ಜೋ ಜೊತೆ ಜೊತೆಯಾಗಿ ಬರುವಂಥ ಪದಗಳು ಜೋಡಿ ಪದಗಳು. ನಂತರ ವ್ಯರ್ಥ ಎನ್ನುವುದನ್ನು ಇಲ್ಲಿ ಸೂಚಿಸುವಂಥ ಒಂದು ನುಡಿಗಟ್ಟು ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆ. ಆ ಹೊಳೆ ಹರ್ಕೊಂಡು ಹೋಗ್ತಿರ್ತೀವಿ, ಎಷ್ಟು ಹುಣಸೆ ಹಣ್ಣು ತೊಳೆದ್ರೂ ಕೂಡ ಏನೂ ಪ್ರಯೋಜನ ಆಗಲ್ಲ. ಹಾಗಾಗಿ ವ್ಯರ್ಥ ಪ್ರಯತ್ನ ಅನ್ನೋದನ್ನೇ ಸೂಚಿ. ಈ ಥರದ ಪ್ರಶ್ನೆ ಸರಳವಾಗಿತ್ತು. ಪ್ರಶಸ್ತಿ ಪ್ರಧಾನ ನೋಡಿ, ಇಲ್ಲಿ ದ ಮಹಾಪ್ರಾಣವಿಲ್ಲ, ಹಾಗಾಗಿ ಹೋಗುತ್ತೆ. ಇಲ್ಲಿ ತಪ್ಪಿದೆ, ಹೋಗುತ್ತೆ. ಹಾಗಾಗಿ ಇದು ಸರಿಯಾದಂಥ ಉತ್ತರ. ನಂತರ ಕೀರ್ತನೆಗಳ ಜೊತೆಗೆ ಶ್ರೇಷ್ಠ ಕಾವ್ಯಗಳ ಕೃತಿಗಳನ್ನು ಕೂಡ ರಚಿಸಿದವರು ಕನಕದಾಸರು. ಯಾಕಂದರೆ ಮೋಹನ ತರಂಗಿಣಿ, ಹರಿಭಕ್ತ ಸಾರ, ರಾಮಧಾನ್ಯ ಚರಿತೆ ಬಹಳಷ್ಟು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ನಂತರ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಅಕ್ಕ ಮಹಾದೇವಿಯವರ ವಚನ. ನೀರೊಳಗಿರ್ದು ಬೆಮರದ ನುರಗ ಪತಾಕಂ ಅಂತಹ ಹೇಳುವ ಸಂದರ್ಭದಲ್ಲಿ ದುರ್ಯೋಧನ ಮತ್ತು ಭೀಮರ ಒಂದು ಯುದ್ಧ ಸನ್ನಿವೇಶದಲ್ಲಿ ರನ್ನ ಏನು ಮಾಡ್ತಾನೆ, ಭೀಮನ ದುರ್ಯೋಧನ ನೀರಿನ ಒಳಗೆ ಕುಳಿತಿರ್ತಾನೆ. ಆ ಭೀಮನ ಒಂದು ಭೀಮ ಬಂದಂಥ ಭೀಮ ಆಡಿದಂಥ ಮಾತುಗಳನ್ನು ಕೇಳಿ ದುರ್ಯೋಧನ ನೀರೊಳಗಿದ್ರೂ ಕೂಡ ಬೆವರು ಬರುವ ರೀತಿಯಲ್ಲಿ ಕೋಪಿಸ್ಕೊಂಡ ಅಂತ ಹೇಳಬೇಕಾದ್ರೆ ಈ ಮಾತುಗಳು ಬರುತ್ತೆ. ನೀರೊಳಗಿರ್ದು ಬೆಮರ್ದನ್ ಉರಗಪತಾಕಂ ಅಂದರೆ ಇದು ಉತ್ಪ್ರೇಕ್ಷ ಅಲಂಕಾರವನ್ನು ಹೊಂದಿದೆ.
ಇಲ್ಲಿ ತಿಂದಿತು ಪದವನ್ನು ಬಿಡಿಸಿ ಅಂತ ಕೊಟ್ಟಿದ್ದಾರೆ. ಇದನ್ನು ಬಿಡಿಸಿದಾಗ ಇಲ್ಲಿ ಒಂದು ನ ಬರೋದಿಲ್ಲ ಸ್ನೇಹಿತರೆ. ತಿನ್ ಪ್ಲಸ್ the plus ಇತು, ತಿಂದಿತು ಅಂತ ಬರುತ್ತೆ. ಇದು ಯಾವುದು ಕೂಡ ಸರಿ ಹೊಂದಲ್ಲ. ಆದರೆ ಇಲ್ಲೂ ಕೂಡ ಒಂದು ತಪ್ಪನ್ನು ಮಾಡಿದ್ದಾರೆ. ನೋಡೋಣ ಅವ್ರು ಯಾವುದು ಕೀ ಆನ್ಸರನ್ನು ಕೊಡ್ತಾರೆ ಅಂತ. ಇಲ್ಲಿ ನ ಬರುವಂಥ ಅವಶ್ಯಕತೆ ಇಲ್ಲ. ಇನ್ನು ಸರಳವಾದಂಥ ಪ್ರಶ್ನೆ, ಮನೆಗೆ ಚತುರ್ಥಿ. ಇಲ್ಲೂ ಕೂಡ ಅದೇ ರೀತಿ ಮಾಡಿದ್ದಾರೆ. ಸರಿಯಾದ ಪದವನ್ನು ಗುರುತಿಸಿ ಅಂತ ಹೇಳಿದ್ದಾರೆ. ಆದರೆ ಸರಿಯಾದ ಪದ ಬರಿಬೇಕು ಅಂತಂದರೆ ಇಲ್ಲಿ ನಾವು ಮದೋನ್ಮತ್ತ ಅಂತ ಬರಿಬೇಕು, ಮದೋನ್ಮತ್ತ ಅಂತ. ಆದರೆ ಈ ಪದ ಇಲ್ಲೆಲ್ಲೂ ಕಾಣಿಸ್ತಾ ಇಲ್ಲ. ಮದೋ ಈ ಈರ ಸಮೀಪದಲ್ಲಿ ಹೇಳಬೇಕು ಅಂದರೆ ಈ ಪದವನ್ನು ನಾವು ಗುರುತಿಸ್ಬೋದು. ಆದರೂ ಕೂಡ ಇಲ್ಲಿ ಒಂದು ನ ವ್ಯತ್ಯಾಸವನ್ನು ಮಾಡಿದ್ದಾರೆ. ಆದರೆ ಇದಕ್ಕೂ ಕೂಡ ಕೀ ಆನ್ಸರ್ ಯಾವುದನ್ನು ಕೊಡ್ತಾರೆ ನೋಡೋಣ. ಆದರೆ ಸರಿಯಾದಂಥ ಪದ ಇದು ಸ್ನೇಹಿತರೆ, ಮದೋನ್ಮತ್ತ ಅಂದರೆ ಒಂದು ಮದದಿಂದ ಉನ್ಮತ್ತರಾದಂಥವ್ರು, ಅಂದರೆ ಒಂದು ಏನಂತ ಹೇಳ್ತಾರೆ, ಸುರಪಾನದಿಂದ ಮದದಿಂದ ಉನ್ಮತ್ತರಾದವರು ಮದೋನ್ಮತ ಅನ್ನುವಂಥ ಪದವನ್ನು ಬಳಸ್ತಾರೆ. ಇನ್ನು ಕಾಡು ಮೇಡು ಮಾಟ ಮಂತ್ರ, ಇದು ಸರಳವಾಗಿದೆ. ಇನ್ನು ಇದು ಸರಳವಾಗಿದೆ. ನಿಷ್ಪಕ್ಷಪಾತ, ನಿಷ್ಪಕ್ಷಪಾತ. ಇನ್ನು ಲೇಸಾಯಿತು, ಒಳಿತಾಯಿತು. ನಂತರ ಕೆಳಗಿನವುಗಳಲ್ಲಿ ಸ್ವೀಕರಣ ಪದ, ಬೇರೆ ಭಾಷೆಯಿಂದ ಸ್ವೀಕರಿಸಿರೋದು ಯಾವುದು? ಬಸ್ಸು ಅನ್ನುವಂಥದ್ದು. ಬಸ್ ಅನ್ನುವಂಥದ್ದು ಬಸ್ಸು ಆಯಿತು. ನಂತರ ಕೆಳಗೆ ಕೊಟ್ಟಿರುವ ನಾಲ್ಕು ಪದಗಳಲ್ಲಿ ಕನ್ನಡ ಪದವನ್ನು ಗುರುತಿಸಿ ಅಂತ ಕೇಳಿದರೆ, ಇಲ್ಲಿ ಕನ್ನಡ ಪದ ಅಂತಂದರೆ ನಮ್ಮ ನೆಲ ಪದ ಅನ್ನುವಂಥದ್ದು. ನೆಲ ಇಲ್ಲಿಯ ನಮ್ಮ ಕನ್ನಡ ಪದ. ನಂತರ ಧರಣಿ ಪದದ ಸಮಾನಾರ್ಥಕ ಪದ ಕೇಳಿದರೆ ಇದು ಸರಳವಾಗಿತ್ತು, ಇಳೆ. ಇನ್ನು ಧಾರಾ ಪದದ ತದ್ಭವ ರೂಪ ಕೇಳಿದರು. ಇಲ್ಲಿ ಧಾರ ಅಂತಂದರೆ ಧರೆ, ಈ ರಾ ಇದೆಯಲ್ಲ ಅದನ್ನು ರೇ ಮಾಡಬೇಕು. ಮಾಲಾ ಮಾಲೆ, ಸೀತಾ ಸೀತೆ, ಅದೇ ಥರ ಧಾರ ಧರೆ. ಮತ್ತು ಇಲ್ಲಿ ಧಾರೆ ಆಗಬಾರ್ದು, ಧರೆ ಆಗಬೇಕು. ಅದೇ ರೀತಿಯಾಗಿ ಇಲ್ಲೂ ಕೂಡ ಕರುಣ ಅನ್ನುವಂಥದ್ದು ಕರುಣೆ ಆಗಿದೆ. ನಂತರ ಕಂಗೊಳಿಸುತ್ತದೆ ಈ ಪದದ ಮೂಲ ರೂಪ ಎನ್ನುವಂಥದ್ದು ಕಂಗೊಳಿಸು ಅಷ್ಟೇ, ತುಂಬ ಸಿಂಪಲ್ಲು. ಕಂಗೊಳಿಸು ಅನ್ನುವಂಥದ್ದಿಂದ ಕಂಗೊಳಿಸುತ್ತದೆ ಆಗಿದೆ. ಇದೇನಿಲ್ಲ, ಇದು ಧಾತು ಅದರ ಜೊತೆಗೆ ಕ್ರಿಯಾಪದ ಪಡ್ಕೊಂಡಿದೆ. ಇನ್ನು ಶೋಭೆ ಪ್ರಕಾಶಿಸುವ ಹೊಳೆ ಅದ್ಯಾವುದು ಕೂಡ ಮೂಲ ಪದ ಆಗೋದಿಲ್ಲ. ಒಂದು ವ್ಯಾಕರಣಾಂಶ ಕೇಳಿದರೆ ತಿನ್ನನು, ನಾನು ಕೊನೆಗೆ ಆ ಬಂದರೆ ಅನು ಅಳು ಅರು ಅಂತ ಬಂದರೆ ನಿಷೇಧಾರ್ಥಕ ಅಂತ ಹೇಳಿದ್ದೀನಿ, ಗ್ರಾಮರಲ್ಲಿ ನೋಡ್ಕೊಳ್ಳಿ. ಇನ್ನು ಮಿಹಿರ ಅಂತಂದರೆ ಮಿಹಿರ ಅಂತಂದರೆ ಸೂರ್ಯ, ಸರಿಯಾದಂಥ ಉತ್ತರ.
ಇನ್ನು ಗುಂಪಿಗೆ ಸೇರಿದ ಪದವನ್ನು ಗುರುತಿಸೋದು ಕೇಳಿದರು. ಸುಧಾಂಶು ಅಂದರು ಚಂದ್ರ, ಶಶಾಂಕ ಅಂದರು ಚಂದ್ರ, ಉಡುಪ ಅಂದರು ಚಂದ್ರ. ಹಾಗಾಗಿ ಮಕರಾಕ್ಷನ ತೆಗಿಬೇಕು. ಇದಿಷ್ಟು ಕೂಡ ಇವತ್ತಿನ ಒಂದು ಆನ್ಸರ್ ಕೀನ ಹುಡುಕುವಂಥ ಪ್ರಯತ್ನ ಆಯಿತು. ಇದರಲ್ಲಿ ಏನಾದ್ರು ಚರ್ಚೆ ಇದ್ದರೆ ನೀವು ಖಂಡಿತ ಕಮೆಂಟ್ ಮುಖಾಂತರ ತಿಳಿಸಿ. ಜೊತೆಗೆ ಯಾವುದಾದ್ರೂ ಪುಸ್ತಕದ ಪುಸ್ತಕದಲ್ಲಿ ಇದನ್ನು ಈ ಪ್ರಶ್ನೆಗಳನ್ನು ನೀವು ನೋಡಿದರೂ ಕೂಡ ಅದನ್ನು ನೀವು ಮೆನ್ಷನ್ ಮಾಡಿ ಬೇರೆಯವ್ರಿಗೂ ಕೂಡ ಇದನ್ನು ಅನುಕೂಲ ಆಗುತ್ತೆ ಅಂತ ಭಾವಿಸ್ತಾ, ಇನ್ನೊಂದಷ್ಟು ಪ್ರಶ್ನೆಗಳಲ್ಲಿ ಇಲ್ಲಿರುವಂತಹ ಒಂದಷ್ಟು ಗೊಂದಲಗಳಿದೆ, ಅದನ್ನು ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಬರೋಣ. ವಂದನೆಯೊಂದಿಗೆ ಲಕ್ಷ್ಮೀ ಅಭಿರಾಮ್.